ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲ ಒಂದು ಒಳ್ಳೆ ಮೆಸೇಜ್ ಇದೆ. ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಮೂವಿ. ಒಂದು ಎಲ್ಲ ಈಗಿನ ಜನ್ರೇಷನ್ ಎಲ್ಲ ಮೊಬೈಲ್ ಯಾವ್ಯಾವ ಥರ ಯೂಸ್ ಮಾಡ್ತಾರೆ, ಹೇಗೆಲ್ಲ ಹುಷಾರಾಗಿ ಯೂಸ್ ಮಾಡಬೇಕು ಅನ್ನೋದು ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ. Thank you so much.
ತುಂಬ ಚೆನ್ನಾಗಿದೆ. Game Changer is really good. Thank you.
ತುಂಬಾ ಚೆನ್ನಾಗಿದೆ. ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಮಕ್ಕಳು ಪರಿವರ್ತನೆ ಆಗುವಂಥದ್ದು ಒಳ್ಳೆ ಚಲನಚಿತ್ರ, ಗುಡ್ ಮೆಸೇಜ್, ಎಲ್ಲರೂ ನೋಡಬೇಕಾದಂಥ ಚಿತ್ರ.
ಸೇಮ್ ಹೇಳಿದ್ನಲ್ಲ, ಪೇರೆಂಟ್ಸು ಅರ್ಥ ಮಾಡ್ಕೋಬೇಕು, ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅಂತ ಸಂಸ್ಕೃತಿ ಸಂಪ್ರದಾಯ ಹೇಳ್ಕೊಡ್ಬೇಕು ಅಷ್ಟೆ. ಚೆನ್ನಾಗಿದೆ film.
ಚೆನ್ನಾಗಿದೆ. ಈ ಸೋಷಿಯಲ್ ಮೀಡಿಯಾದು ಮಿಸ್ಯೂಸು ಇವಾಗಿನ ಕಾಲದಲ್ಲಿ ಹೇಗಾಗ್ತಿದೆ ಅನ್ನೋದೊಂದು ಮೆಸೇಜ್ ಕೊಟ್ಟಿದ್ದಾರೆ. ಮತ್ತು ಓವರಾಲ್ ಒಂದು ನೋಡಿಸ್ಕೊಂಡು ಹೋಗುವಂಥ ಚಿತ್ರ. Thank you.
ಚೆನ್ನಾಗಿದೆ ಮೂವಿ. ಈಗಿನ ಪೀಳಿಗೆ ಯಾವ ರೀತಿ ಒಂದು ಕೇರ್ ತೊಗೋಬೇಕು ಅಂತ ಅಂದ್ಬಿಟ್ಟು, ಅದು ಅಲ್ಲದೆ ಮುಂದೆ ಆಗುವಂಥದ್ದು ಏನಿದೆ ಇವಾಗಲೇ ನೋಡ್ಕೊಂಡು ಸರಿಪಡಿಸ್ಕೊಳ್ಳೋದು ಚೆನ್ನಾಗಿದೆ. ಇದರಲ್ಲಿ ಇದು is different concept and it's 2.5 hours. ನಮಗೆ ಹೇಗೆ ಟೈಮ್ ಹೋಯ್ತು ಅಂತ ಗೊತ್ತಾಗಲ್ಲ. ಯಾಕಂದರೆ ಇವಾಗ ನಾವು ಏನು ನೋಡ್ತಾ ಇದ್ದೀವಿ ಜನ, ಅದೇ ನಡೀತಾ ಇರೋದು ಇವಾಗ. ಅದನ್ನು ನಮ್ಮ ಭಾಳ ಚೆನ್ನಾಗಿ ತೋರಿಸಿದ್ದಾರೆ ಅದನ್ನು. It's very nice and all the best for the Vidhyarthi Vidyarthiniyare.
ತುಂಬ ಚೆನ್ನಾಗಿತ್ತು.
ಅಲ್ಲ, ಒಂದು ಚೆನ್ನಾಗಿರೋದಕ್ಕಿಂತನೂ ಈ film ನನ್ನ ಆತ್ಮೀಯ ಸ್ನೇಹಿತ ಸುಬ್ರಹ್ಮಣ್ಯಂ ಅವರ ಕುಕ್ಕೆ ಅವರು ನನ್ನ ಜೊತೆ ಕೊಲೀಗ್ಸು ಚಿತ್ರಕಲಾ ಪರಿಷತ್ನಲ್ಲಿ. ಅವರು film ತೆಗಿತೀನಿ ಅಂದಾಗ ಇವರೇನು ಆರ್ಟಿಸ್ಟು, ಅವ್ರ ತಂದೆ ನೋಡಿದ್ರೆ ಆರ್ಟಿಸ್ಟು, ಫೇಮಸ್ ಆರ್ಟಿಸ್ಟು, ಇವರು ಯಾವ film ತೆಗಿತಾರೆ ಅಂತಂದರು. ಒಂದು ದಿವಸ ನಮ್ಮ ಈ film ನೋಡಿದಾಗ ಅನಿಸ್ತು, ಇವರ ಒಂದು ಆ ಗ್ರಾಫಿಕ್ಸು, ಪರ್ಟಿಕ್ಯುಲರ್ಲಿ ಗ್ರಾಫಿಕ್ ಸ್ಟುಡಿಯೋ ನಮ್ಮ ಕಾಲೇಜ್ನೊಳಗೆ ಸ್ಟಾರ್ಟ್ ಮಾಡಿದ್ದೀವಿ ನಾವು ಕಾಲೇಜ್ ಆಫ್ ಫೈನ್ ಆರ್ಟ್ಸಲ್ಲೇ. ಆದರೆ ಇವ್ರು ಮಾಡಿರೋಂಥ ಗ್ರಾಫಿಕ್ಸು ತುಂಬಾ ಖುಷಿ ಅನಿಸ್ತು. ಆಮೇಲೆ ಪರ್ಟಿಕ್ಯುಲರ್ಲಿ ಹಾಡುಗಳು, ಆ ಒಂದು ಇದೇನಿದೆಯಲ್ಲ ಹಾಡುಗಳೆಲ್ಲ ಭಾಳ ವಿನೂತನವಾಗಿತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಬೇರೆ ಬೇರೆ ದೊಡ್ಡ ದೊಡ್ಡ ಬಡ್ಜೆಟ್ ಇರುವಂಥ ಒಂದು film ನೋಡಿದ್ದೀನಿ, ಆದರೆ ಈ ಒಂದು ಸ್ಮಾಲ್ ಬಡ್ಜೆಟಲ್ಲಿ ಮಾಡಿರುವಂಥ ಒಂದು ಟೆಕ್ನಿಕ್ ಇದೆಯಲ್ಲ, ಆ ಗ್ರಾಫಿಕ್ಸ್ ನಿಜವಾಗಿ ಖುಷಿ ಅನಿಸ್ತು. ಇದು ಇನ್ನು ಮುಂದಿನ ಫಿಲಮ್ನೊಳಗೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಾಲೇಜಿನ ಹುಡುಗರ ಎಲ್ಲ ಹುಡುಗರು ಈ ಒಂದು ಟೆಕ್ನಿಕಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. Wish all the best ಅವ್ರಿಗೆಲ್ಲರಿಗೂ, ಆಲ್ the best ಹೇಳ್ತೀನಿ. ಪರ್ಟಿಕ್ಯುಲರ್ಲಿ ಚಂದನ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ರು, ಖುಷಿ ಆಯಿತು ನನಗೆ, ಅಷ್ಟು ಮಾತ್ರ ಹೇಳೋದು. Thank you.
ಇಂದಿನ ಯುವ ಪೀಳಿಗೆಗೆ ಒಂಥರ ಒಳ್ಳೆ ಪಾಠ ಇದು. ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಚಂದನ್ ಶೆಟ್ಟಿ ಅಂತೂ ಸೂಪರು, ಒಳ್ಳೆ ಆ್ಯಕ್ಟಿಂಗು, ಚೆನ್ನಾಗಿತ್ತು.
ಆಗಿದೆ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇದರಿಂದ ಪೇರೆಂಟ್ಸು, ಸ್ಟೂಡೆಂಟ್ಸು, ಯಂಗ್ಸ್ಟರ್ಸು ಕಲಿಯುವಂಥ ಸಾಕಷ್ಟು ವಿಚಾರಗಳಿದೆ. ಈ ಸೋಷಿಯಲ್ ಮೀಡಿಯಾ, ಮೊಬೈಲಿಂದ ಹೇಗೆ ಮಕ್ಕಳು ಕೆಟ್ಟೋಗ್ತಾರೆ ಅನ್ನೋದು, ಆಮೇಲೆ parents control on their own children, ಹೇಗಿರಬೇಕು ಅನ್ನೋದು ತಿಳಿಸೋ ಅಂಥ ಒಂದು cinema.
ಅದ್ರ ಜೊತೆಗೆ education society also, schools, colleges ಎಲ್ಲನೂ ಪಾರ್ಟಿಸಿಪೇಷನ್ ಇದೆ ಮಕ್ಕಳದ ಒಂದು ಬೆಳವಣಿಗೆನಲ್ಲಿ. ಪೇರೆಂಟ್ಸ್ ಜೊತೆಗೆ ನಮ್ಮ ಟೀಚರ್ಸು ಎಲ್ಲರೂ ಗಮನಿಸ್ಬೇಕು ಮಕ್ಕಳನ್ನ, ಯಾವ ಥರ ಮಕ್ಕಳು ಬೆಳೀತಾ ಇದ್ದಾರೆ ಅನ್ನೋದನ್ನು. ಯಾವ ಮೆಸೇಜು ಈ ಸಿನಿಮಾದಲ್ಲಿ ಇದೆ. ಭಾಳ ಚೆನ್ನಾಗಿದೆ movie, very good movie.
Very good movie with a good message. Everybody has to see this movie.
ಬರೀ ನೋಡೋದೊಂದೇ ಅಲ್ಲ, ತುಂಬ ಇದೆ ಕಲ್ತ್ಕೊಳ್ಳೋ ಅಂಥದ್ದು.
ಕಲ್ತ್ಕೊಳ್ಳೋ ಅಂಥದ್ದು.
ದೊಡ್ಡೋರ್ಗಾಗಲಿ ಚಿಕ್ಕೋರ್ಗಾಗಲಿ ಕಲ್ತ್ಕೊಳ್ಳೋ ಅಂಥದ್ದಿದೆ. ಇದನ್ನು ನೋಡಿ ಕಲೀಲೂಬೇಕು, ಬರೀ ನೋಡೋದಲ್ಲ.
ನಮಸ್ತೆ, ನಾನು ನಿಮ್ಮ ರಾಘವ ರಾಮನ್ ಕೊಪ್ಪ. ಈಗ ತಾನೇ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಒಂದು ಪ್ರೀಮಿಯರ್ ಶೋ ಮುಗಿಸ್ಕೊಂಡ್ ಬಂದಿದ್ದೀವಿ. ನಾನು ಒಂದು ಪಾತ್ರದಲ್ಲಿದ್ದೀನಿ. ವಿಭಿನ್ನವಾದಂಥ ಕತೆ ಹೊಂದಿರುವಂತಹ ಒಂದು ವಿಶೇಷವಾದ cinema ನಾಳೆ ರಾಜ್ಯಾದ್ಯಂತ ಜುಲೈ 19ನೇ ತಾರೀಕು ರಿಲೀಸ್ ಆಗ್ತಿದೆ. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಿತ್ರಮಂದಿರಕ್ಕೆ ಬರಬೇಕು, ಈ ಸಿನಿಮಾನ ನೋಡಬೇಕು. ಮುಖ್ಯವಾಗಿ ಅರುಣ್ ಅಮುಕ್ತ ಅವರು ಹೊಸ ನಿರ್ದೇಶಕರು, ಅದಕ್ಕೆ ತಕ್ಕನಾಗಿ ಒಳ್ಳೆಯ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ತುಂಬ ಪ್ಯಾಷನೇಟ್ ಪ್ರೊಡ್ಯೂಸರ್ಸ್ ಅಂತ ಹೇಳ್ಬೋದು. ವಿಶೇಷವಾದಂಥ ಒಂದು cinema ಆಗಿದೆ. ಇದೊಂದು ಮೆಸೇಜ್ ಇದೆ ಇದಕ್ಕೆ. ನಿಜವಾಗ್ಲೂ ಇವತ್ತಿನ ಯುವ ಪೀಳಿಗೆ ಇವತ್ತು ಈ ಗ್ಯಾಡ್ಜೆಟ್ಸ್ ಯುಗದಲ್ಲಿ ಏನೇನು ತಪ್ಪುಗಳಾಗ್ತವೆ, ಅದರಿಂದ ಹೊರಗೆ ಬರೋದು ಹೇಗೆ ಅನ್ನೋ ಒಂದು ವಿಶೇಷವಾದ ಕಥಾಹಂದರವನ್ನು ಇಟ್ಕೊಂಡು ಮಾಡಿದಂಥ ವಿಶೇಷ cinema. ಖಂಡಿತ ಇದು ಸಮಾಜವನ್ನು ಬದಲಾಯಿಸುವ ನಿಟ್ಟಿನಲ್ಲಿ, ಸಮಾಜದಲ್ಲಿ ಇವತ್ತು ಏನಿದೆ, ನಮ್ಮ ಮೊಬೈಲಿಂದ ಏನೇನು ಆಗ್ತಿದೆ ಅನಾಹುತಗಳು, ಅದರಿಂದ ಹೊರಬರೋದಕ್ಕೆ ಒಂದು ವಿಶೇಷವಾದ ಸಂದೇಶವನ್ನು ಕೊಟ್ಟು ಎಲ್ಲರನ್ನ ಮಂತ್ರಮುಗ್ಧನಾಗಿಸುವಂತಹ ಒಂದು ವಿಶೇಷ cinema ಮಾಡಿದ್ದಾರೆ. ಖಂಡಿತ ಇದು ನಿಮ್ಮೆಲ್ಲರಿಗೂ ಮುಟ್ಟತ್ತೆ. ನೀವು ಬಂದು ಇದನ್ನು ಸಕ್ಸಸ್ ಮಾಡ್ತೀರಾ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಒಳ್ಳೆಯದಾಗಲಿ. Thank you so much. ಧನ್ಯವಾದ.
ಮೌನ ಸರ್, ಎಲ್ಲರಿಗೂ ನಮಸ್ತೆ. ಈಗಿನ ಇದರಲ್ಲಿ ಈ ಮೂವಿ ಬಂದಿರೋದು ಮಾತ್ರ ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫ್, ಸೆಕೆಂಡ್ ಹಾಫು, ಯಾವುದೇ ಒಂದು ಹಾಫ್ ಆದ್ರೂ ಇದನ್ನು ನೋಡೋದಕ್ಕೆ ಮಾತ್ರ ನಮಗೆ ಒಳ್ಳೆ ಮೆಸೇಜ್ ಇದೆ ಸರ್. ಎಲ್ಲ ಪೇರೆಂಟ್ಸು ಇದಂಥ ಒಂದು ಒಳ್ಳೆ ಮೆಸೇಜ್ನ ನೋಡೋ ಅಂಥದ್ದಿದೆ. ಒಳ್ಳೆ ಕತೆ ಇದೆ, ಒಳ್ಳೆ ಆ್ಯಕ್ಟಿಂಗ್ ಇದೆ. ಮಕ್ಕಳನ್ನ ತಂದೆ ತಾಯಿ ಆದಂಥವ್ರು ಹೇಗೆ ಬೆಳೆಸಬೇಕು, ಏನು ಅವ್ರಿಗೆಲ್ಲ ಅನುಕೂಲ, ನಾವು ಕೇಳೋಕ್ಕೆ ಮುಂಚೆನೇ ನಾವೆಲ್ಲ ಅನುಕೂಲ ಮಾಡಿಕೊಟ್ಬಿಡ್ತೀವಿ. ಸೊ ಅದು ಕೊಟ್ಟರೆ ಏನು ಒಳ್ಳೆಯದು, ಕೊಡದೇ ಇದ್ದರೆ ಏನು, ಅದೊಂದು ನಮಗೆ ತುಂಬ ಚೆನ್ನಾಗಿ ಪೇರೆಂಟ್ಸ್ಗೆ ಅರ್ಥ ಆಗುತ್ತೆ ಈ ಮೂವಿಯಿಂದ. ಸೊ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿದೆ. ಎಲ್ಲರೂ ಪೇರೆಂಟ್ಸು ಫ್ಯಾಮ್ಲಿ ಸಮೇತ ಬಂದು ನೋಡೋವಂಥ ಮೂವಿ ಇದು. ಸೊ ತುಂಬ ಚೆನ್ನಾಗಿದೆ sir. All the best Chandan Shetty ಅವ್ರಿಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ನಮ್ಮ ಮಕ್ಕಳನ್ನ ಮುಂದಕ್ಕೆ ನಾವು ಯಾವ ಥರ ಬೆಳೆಸ್ಬೇಕನ್ನೋದು ನಾವು ತಿಳ್ಕೊಂಡಿದ್ದೀವಿ ಇದರಲ್ಲಿ. So I am very happy sir.
Pranav mother ನಾನು. ಚೆನ್ನಾಗಿತ್ತು ಮೂವಿ, ಹುಡುಗರದು ತುಂಬ ಚೆನ್ನಾಗಿತ್ತು, ಇಷ್ಟ ಆಯ್ತು ಎಲ್ಲರದು. ಅದೇ ಹೌದು, ಒಂದು ಇವಾಗ ಹೆಂಗೆ ಸ್ಟೂಡೆಂಟ್ಸ್ದು ಹೆಂಗೆ ಮೆಂಟಾಲಿಟಿ ಇರುತ್ತೆ ಅದನ್ನು ತೋರಿಸಿದ್ದಾರೆ, ಹೆಂಗೆ ಬುದ್ಧಿ ಕಲಿಬೇಕು ಅಂತ. ಚೆನ್ನಾಗಿತ್ತು.
ನಾನು ಡೈರೆಕ್ಟರ್ ಸುಬ್ರಹ್ಮಣ್ಯ ಕುಕ್ಕೆ ಅವರ ಅತ್ತಿಗೆ. cinema ಖಂಡಿತ ತುಂಬ ಚೆನ್ನಾಗಿದೆ. ಆಮೇಲೆ ಇದರಲ್ಲಿ ಏನಂದರೆ ಮುಖ್ಯವಾಗಿ ತಂದೆ ತಾಯಿ ಜೊತೆ ಮಕ್ಕಳು ಖಂಡಿತ ನೋಡಬೇಕಾದಂಥ cinema ಇದು. ಹೇಳಬೇಕಂದ್ರೆ ಭಾಳನೇ ಚೆನ್ನಾಗಿ ಬಂದಿದೆ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಅಂತೂ ಅದ್ಭುತವಾಗಿದೆ. ಎಲ್ಲರೂ ಆಮೇಲೆ ಹೆಂಗೆ ಆರ್ಟಿಸ್ಟ್ಗಳು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಮಾತ್ರ ಖಂಡಿತ ಹೇಳಲೇಬೇಕಾ. ಮೊದಲನೇ ಪಿಕ್ಚರ್ ಆದರೂ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ನನಗೆ ಭಾಳನೇ ಸಂತೋಷ ಆಯಿತು. ಖಂಡಿತ ಈ cinema ಚೆನ್ನಾಗಿ ಎಲ್ಲ ಜನ ನೋಡಲೇಬೇಕು, ನೋಡೇ ನೋಡ್ತಾರೆ. ಅಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ. Thank you, thank you.
Sir, ತುಂಬ ಚೆನ್ನಾಗಿತ್ತು ಪಿಕ್ಚರು. ಯಂಗ್ಸ್ಟರ್ಸ್ ಎಲ್ಲರೂ ಸೇರಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. I feel personally that industry ಅವ್ರದ್ದು ಹೆಗಲ್ ಮೇಲಿದೆ. ಹಿಂಗೆ ಮುಂದೆ ಕೆಲಸ ಮಾಡಿಕೊಂಡು ಇಂಡಸ್ಟ್ರಿನ ಪಿಕಪ್ ಮಾಡಿಕೊಂಡು ಹೋಗಬೇಕು ಅಂತ I wish. Oh, of course, ನಾವು ಇದರಲ್ಲಿ ಆನಿಮೇಷನ್ ಮಾಡಿದ್ದೀವಿ. ನಮ್ದು ಆನಿಮೇಷನ್ ಸ್ಟುಡಿಯೋ ಇದೆ. We do gaming animation and cinema TV animation. So ಇಂಡಸ್ಟ್ರಿಗೆ ಏನಾದ್ರು ಹೊಸ ತೊಗೊಂಬರೋಣ ಅಂತ ಐಡಿಯಾ ಮಾಡಿದ್ದೀವಿ ಸಿನಿಮಾಗೆ. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಂ, ಅಷ್ಟೇ. Thank you sir.